ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ಇವತ್ತಿನ ನಮ್ಮ slim secret ಪ್ರೋಗ್ರಾಮ್ನ ಪ್ರಾಯೋಜಕರು Kuberan Silks. Original silk sarees, Kanjeevaram ಮತ್ತು designer clothing both for men, women ಮತ್ತು ಚಿಲ್ಡ್ರನ್ಗೆ ಸಿಗುವಂಥ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್, ಚಿಕ್ಕಪೇಟೆ. ಇವತ್ತಿನ slim secret ಪ್ರೋಗ್ರಾಮ್ನಲ್ಲಿ ನಿಮಗೆ ಒಂದು ಅತ್ಯಂತ ಪ್ರಯೋಜನವಾಗುವಂಥ ಶುಂಠಿ ಕಷಾಯ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ಲಿಮ್ ಆ್ಯಂಡ್ ಟ್ರಿಮ್ ಆಗಿ ಇರೋದಕ್ಕೆ ಯಾರಿಗಿಷ್ಟ ಇಲ್ಲ ಹೇಳಿ? ಸ್ಲಿಮ್ ಆ್ಯಂಡ್ ಟ್ರಿಮ್ ಆಗಿರೋದಕ್ಕೆ ಬೇಕಾಗಿರುವಂಥ ಸೀಕ್ರೆಟ್ಸ್ನಲ್ಲಿ ಇವತ್ತೊಂದು ತುಂಬ ಚೆನ್ನಾಗಿರೋ ಸೀಕ್ರೆಟ್ನ ನಿಮ್ಮೆಲ್ಲರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ತಾತನ ಕಾಲದಿಂದ ಬಂದಿರೋ ಅಂಥ ಶುಂಠಿ ಕಷಾಯ. ಶುಂಠಿ ಕಷಾಯ ಯಾಕಪ್ಪ ಅಂತಂದರೆ, ಶುಂಠಿ ಒಂದು ನಮ್ಮ ದೇಹದ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಮುಖ್ಯವಾದ ಇಂಗ್ರೀಡಿಯೆಂಟು. ಈ ಮೆಟಬಾಲಿಸಮ್ ಇನ್ಕ್ರೀಸ್ ಆಗೋದ್ರಿಂದ ಏನಾಗತ್ತಪ್ಪ ಅಂತಂದರೆ, ನಮ್ಮ ಬಾಡಿನಲ್ಲಿರೋ ಅಂಥ ಫ್ಯಾಟ್ ಅಂಶನ ಮೊಬಿಲೈಸ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿಯಾಗತ್ತೆ. ಅಷ್ಟೇ ಅಲ್ದಿರ ನಾವು ತಗೊಳ್ಳೋ ಅಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗಿ ನಮ್ಮ ಗಟ್ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತಾ ಹೋಗತ್ತೆ. ಅದರಿಂದ ಬರೋ ಅಂಥ ತೊಂದರೆಗಳು ಅಂದರೆ BP ಕಾಯಿಲೆ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಾದಂಥ ಒಬೆಸಿಟಿ ರಿಲೇಟೆಡ್ ಡಿಸೀಸಸ್ನ ಕೂಡ ದೂರ ಇಡೋದಕ್ಕೆ ಇದು ಅತ್ಯಂತ ಪ್ರಯೋಜನಕಾರಿ ಆಗಿರುತ್ತೆ. ಬನ್ನಿ, ಇವತ್ತಿನ ಈ slim secret ಶುಂಠಿ ಕಷಾಯ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಶುಂಠಿ ಕಷಾಯ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಶುಂಠಿ, ಧನಿಯಾ, ಕಾಳುಮೆಣಸು, ಜೀರಿಗೆ, ಚಕ್ಕೆ ಪುಡಿ, ಒಂದು ಬೌಲ್ ಹಾಲು, ಬೆಲ್ಲ. ನಿಮ್ಮೆಲ್ಲರಿಗೂ ತುಂಬ ಅತ್ಯಂತ ಪ್ರಯೋಜನಕಾರಿ ಆಗಿರುವಂಥ ಒಂದು ವೆಯ್ಟ್ ಲಾಸ್ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಇವತ್ತು. ಮೊದಲನೇದಾಗಿ ಒಂದು ಬೌಲ್ ನೀರನ್ನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಈ ಕಷಾಯ ಮಾಮೂಲಿ ನಾವು ಬೆಳಗ್ಗೆ ಎದ್ದು ಟೀ ಮಾಡ್ಕೊಂಡು ಸೇವನೆ ಮಾಡ್ತಾ ಇರ್ತೀವಲ್ಲ, ಅದೇ ರೀತಿ ಬೆಳಗ್ಗೆ ಎದ್ದು ಈ ಕಷಾಯನ ಮಾಡಿಕೊಂಡು ಟೀ ಅಥವಾ ಕಾಫಿಗೆ ರೀಪ್ಲೇಸ್ ಮಾಡ್ಕೋತಾ ಹೋದರೆ ನಮ್ಮ ದೇಹದ ಮೆಟಬಾಲಿಸಮ್ ಇಂಪ್ರೂವ್ ಆಗ್ತಾ ಅದರಿಂದ ಒಬೆಸಿಟಿ ಅಂತ ಪ್ರಾಬ್ಲಮ್ಸ್ನ ಕೂಡ ದೂರ ಇಡ್ತಾ ಹೋಗ್ಬೋದು. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಶುಂಠಿ. ಶುಂಠಿ ನಿಮ್ಗೆ ಆಲ್ರೆಡಿ ಎಲ್ಲ ಹೇಳಿದ್ದೀನಿ, ನಮ್ಮ ಮೆಟಬಾಲಿಸಮ್ ದೇಹದ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡ್ತಾ ಹೋಗುತ್ತೆ ಮತ್ತು ಡೈಜೆಷನ್ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಅರ್ಧ ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕಾಲು ಸ್ಪೂನು ಮೆಣಸು, ಕಾಲು ಸ್ಪೂನು ಧನಿಯಾ, ಒಂದು ಚಿಟಿಕೆ ಸಿನ್ನಮನ್ ಪುಡಿ. ಇದೆಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕುದ್ದು ಅದರ ರಸ ಬಿಟ್ಕೊಳ್ಳೋದಕ್ಕೆ ಒಂದು 5 ಮಿನಿಟ್ಸು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಒಳ್ಳೆ ಫ್ಲೇವರ್ ಕೂಡ ಬರ್ತಾ ಇದೆ. ಹಾಕಿರೋ ಎಲ್ಲ ಸ್ಪೈಸಿ ಇಂಗ್ರೀಡಿಯೆಂಟ್ಸು ತುಂಬಾ ಒಳ್ಳೆ ಫ್ಲೇವರ್ ಕೊಡ್ತಾ ಇದೆ.
ಈಗ ಟೇಸ್ಟ್ಗೆ ಬೇಕಾಗಿರುವಷ್ಟು ಜಾಗರಿ, ಮತ್ತು ಈಗ ಬೆಳಗ್ಗೆ ಹೊತ್ತು ಹಾಲು ಹಾಕ್ಕೊಂಡು ಟೀ ಅಥವಾ ಕಾಫಿ ಕುಡಿದು ಅಭ್ಯಾಸ ಇರುವಂಥವ್ರಿಗೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಆವಾಗ ನಮಗೆ ಟೀ ಕುಡಿಯೋ ಥರ ಒಂದು ಫೀಲಿಂಗ್ ಬರುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕುದ್ದು ಒಳ್ಳೆ ಕಷಾಯ ರೆಡಿ ಇದೆ. ಈಗ ರೆಡಿ ಇರುವಂಥ ಶುಂಠಿ ಕಷಾಯನ ನಾನು ಒಂದು ಸರ್ವಿಂಗ್ ಕಪ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳನ್ನ ಉಪಯೋಗಿಸಿ ಈಸಿಯಾಗಿರುವಂಥ ಒಂದು ಒಳ್ಳೆ ಮಿರಾಕಲ್ ಶುಂಠಿ ಕಷಾಯನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತೆಲ್ಲ ತಿಳ್ಕೊಂಡಿದ್ದೀರಾ ಅಲ್ವಾ? ಖಂಡಿತವಾಗಿ ಡೈಲಿ ಬೆಳಿಗ್ಗೆ ಎದ್ದ ಕೂಡಲೇ ಟೀ ಅಥವಾ ಕಾಫಿ ಬದಲು ಈ ಶುಂಠಿ ಕಷಾಯನ ಮಾಡಿಕೊಂಡು ಸೇವನೆ ಮಾಡ್ತಾ ಹೋದರೆ ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಮೆಟಬಾಲಿಕ್ ಆ್ಯಕ್ಟಿವಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಮತ್ತು ಸಬ್ಕ್ಯೂಟಿನಿಯಸ್ ಫ್ಯಾಟು ರೆಡ್ಯೂಸ್ ಆಗ್ತಾ ಹೋಗುತ್ತೆ, ನಿಮ್ಮ ಒಬೆಸಿಟಿ ಅಂತ ಪ್ರಾಬ್ಲಮ್ನ ಕೂಡ ದೂರ ಇಡಬಹುದು ಅಂತ ಹೇಳ್ತಾ ಮತ್ತೆ ಇದೇ ರೀತಿಯ ಆಗಿರುವಂಥ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಜೊತೆಯಲ್ಲಿ slim secret ಪ್ರೋಗ್ರಾಮ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.